Audio Jungle.
ಇತಿಹಾಸದ ಹಿನ್ನೆಲೆ ಇರುವ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದಾಗ ಧರ್ಮ ಬೆಳೆಯುವುದರೊಂದಿಗೆ ಇತಿಹಾಸದ ಮಾಹಿತಿ ಬೆಳಕಿಗೆ ಬರುತ್ತದೆ ಎಂದು ಜೈನ ಮುನಿ ಆಚಾರ್ಯ ಚಂದ್ರಪ್ರಭಾ ಮುನಿ ಮಹಾರಾಜ್ ಹೇಳಿದರು.
ಜೈನರ ಗುತ್ತಿಯಲ್ಲಿ ಮಂಗಳವಾರ ನಡೆದ ಪಂಚಕಲ್ಯಾಣ ಮಹೋತ್ಸವದ ಸಿದ್ಧತಾ ಸಭೆಯಲ್ಲಿ ಅವರು ಮಾತನಾಡಿದರು. ಹಳೆಯದಾದ ಧಾರ್ಮಿಕ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡುವುದು ಪುಣ್ಯದ ಕೆಲಸ. ಈ ನಿಟ್ಟಿನಲ್ಲಿ ಹೊಯ್ಸಳರ ಇತಿಹಾಸದೊಂದಿಗೆ ಬೆಸೆದುಕೊಂಡಿರುವ ಜೈನರ ಗುತ್ತಿ ಪ್ರಗತಿಯತ್ತ ಸಾಗುತ್ತಿದೆ ಎಂದು ಚಂದ್ರಪ್ರಭಾ ಮುನಿ ಮಹಾರಾಜ್ ತಿಳಿಸಿದರು. ಜಿನಧರ್ಮ ಪ್ರಭಾವಿಕ ವೀರಸಾಗರ ಮುನಿ ಮಹಾರಾಜ್ ಮಾತನಾಡಿ, ಪಂಚಕಲ್ಯಾಣಕ್ಕೆ 50 ಮಂದಿ ತ್ಯಾಗಿಗಳು ಆಗಮಿಸುತ್ತಾರೆ. 15 ಜೈನ ಮಠದ ಭಟ್ಟಾರಕರು ಆಗಮಿಸಲಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಮಂದಿ ಆಗಮಿಸುತ್ತಾರೆ ಎಂದರು. ಪಂಚಕಲ್ಯಾಣ ಸಮಿತಿ ಅಧ್ಯಕ್ಷ ಸುರೇಂದ್ರ ಕುಮಾರ್, ಪಂಚಕಲ್ಯಾಣಕ್ಕೆ ವಿವಿಧ ಊರಿನಿಂದ ಆಗಮಿಸಿದ ಭಕ್ತರು ಧಾರ್ಮಿಕ ಆಚರಣೆಗಳನ್ನು ಕಣ್ತುಂಬಿಕೊಂಡು ಊಟೋಪಚಾರ ಸ್ವೀಕರಿಸಿ ಧನ್ಯತಾ ಭಾವದಿಂದ ಹಿಂತಿರುಗುವಂತಿರಬೇಕು ಎಂದು ಉಪಸಮಿತಿಗಳ ಪದಾಧಿಕಾರಿಗಳಿಗೆ ಸಲಹೆ ಮಾಡಿದರು.
ನಾನೇ ಹೆಗ್ಡೆಯವ್ರ ತಮ್ಮಪ್ಪ, ನಾನೇ ನಿಮಗೆ ಗಾಡಿ ಕೊಡ್ತೀನಿ ಅಂತ ಇದ್ದೇನೆ. ನೀವು ಮೂರು ಸಲ ನೀವು ಯಾರೋ ಕೇಳಿದ್ರೆ ಕೇಳಿದಾಗ ವಾಪಸ್ ಹೋದ್ರು.
ಮುಗ್ದೋಯ್ತು, ಅಲ್ಲಿ ಮುಗ್ದೋಯ್ತು. ಬಾಯಿಂದ ಬಂದ ಮೇಲೆ ಅದು
ಮತ್ತೊಬ್ರು ಯಾರೋ ಹೇಳಿದ್ರು, ಕಾರಿಂದ ಇಳಿಯುವಾಗ ಇವಾಗ ಬರ್ತಾ ಇದ್ದೀರಾ ಅಂತ ಕೇಳಿದ್ರು, ಈಗ ಬಂದಿದ್ದಿಲ್ಲ, ಬಂದಿಲ್ಲ ಅಂತ ಕೇಳಿದ್ರು. ಕೊಡೋಣ. ಏನೊಂದು ಬಸ್ಸಲ್ಲಿ ಪ್ರಾಬ್ಲಮ್ ಏನು ಗೊತ್ತಾಯ್ತು ನಿಮಗೆ ಬಸ್ಸಲ್ಲಿ? ಏನು?
ಏನಂದ್ರೆ ಕಾಲೇಜ್ ಬಸ್ಗಳು ಬೇರೆಯವರು
ಅಲ್ಲ, ಟ್ಯಾಕ್ಸ್ ಕಟ್ಟೋದಿಲ್ಲ ನಾವು.
ಅದು ಪ್ರೆಮಿಸಸ್ ಅಲ್ಲಿ ಇರ್ತದಲ್ಲ.
ಅಷ್ಟೇ.
ಪಂಚಕಲ್ಯಾಣ ಸಮಿತಿ ಕಾರ್ಯಾಧ್ಯಕ್ಷ ಕುಣಿಗಲ್ ಬ್ರಹ್ಮದೇವಯ್ಯ, ಕಾರ್ಯದರ್ಶಿಗಳಾದ ನೇಮಿರಾಜ ಅರಿಗ, ಪಾಣಿಮಂಗಳೂರು ಧರಣೇಂದ್ರ, ಪದಾಧಿಕಾರಿಗಳಾದ ಎಸ್ಎನ್ ಅಶೋಕ್ ಕುಮಾರ್, ಭದ್ರಪ್ರಸಾದ್, ಧವನ್ ಜೈನ್, ಸುಕುಮಾರ್, ಪ್ರಮೋದ್ ಪಾಲ್ಗೊಂಡಿದ್ದರು. ಗಣೇಶ್, TV 46 Malenadu news, Belur.